ಹಾಸನ ಜಿಲ್ಲೆಯ ಹೊಸ ಹೊಪ್ಪಲು ಗ್ರಾಮದ ಪ್ರೀತಿ ವೈಫ್ ಆಫ್ ಸುಂದರೇಶ್ ಅಂತೇಳಿ, ಮೂವತ್ತೆಂಟು ವರ್ಷ, ಇವರು ಅಲ್ಲಿಂದ ಕಾಣೆಯಾಗಿದ್ದಾರೆ ಅಂಥೇಳಿ ಹಾಸನ ನಗರದ ಒಂದು ಎಕ್ಸ್ಟೆನ್ಷನ್ ಪೊಲೀಸ್ ಸ್ಟೇಷನ್ ವ್ಯಾಪ್ತಿಯಲ್ಲಿ ಮಿಸ್ಸಿಂಗ್ ಪ್ರಕರಣವನ್ನು ನಿನ್ನೆ ಸೋಮವಾರ ದಿನ ದಾಖಲು ಮಾಡಿದರು. ಆ ದಾಖಲು ಮಾಡಿ ಆ ಪ್ರಕರಣದಲ್ಲಿ ಪತ್ತೆ ಮಾಡುವ ಒಂದು ನಿಟ್ಟಿನಲ್ಲಿ ಇದ್ದಾಗ ಅವರ ಫೋನನ್ನು ಒಂದು ಸಲ ಟ್ರೈ ಮಾಡ್ತಾರೆ ಅವರ ಗಂಡ. ಫೋನ್ ಟ್ರೈ ಮಾಡಿದಾಗ ಆ ಫೋನು ಒಬ್ಬ ಯುವಕನ ಕಡೆ ಇರ್ತದೆ, ಪುನೀತ್ ಅಂತೇಳಿ. ಆ ಯುವಕ ರಿಸೀವ್ ಮಾಡಿ, ಇವರು ನನ್ನ ಕಾರನ್ನು ಬಾಡಿಗೆಗೆ ತೆಗೆದುಕೊಂಡು ಬಂದಿದ್ದರು, ಕಾರಿನಲ್ಲೇ ಬಿಟ್ಟು ಅವರು ಮೊಬೈಲನ್ನು ಕಾರಿನಲ್ಲಿ ಬಿಟ್ಟು ಬಸ್ಸಿನಲ್ಲಿ ಹೋದರು ಅಂತೇಳಿ ಹೇಳ್ತಾನೆ. ಅದು ಒಂದು ಕ್ಲೂವನ್ನು ಆಧರಿಸಿ ಹಾಸನ ಪೊಲೀಸ್ ಠಾಣೆಯವರು ನಮ್ಮ ಠಾಣೆಗೆ ಸಹಿತ ಮಾಹಿತಿಯನ್ನು ಕೊಟ್ಟಿದ್ದರು. ಆಮೇಲೆ ನಿನ್ನೆ ದಿನ ಇಲ್ಲಿ ಏನಾದರೂ ಮೃತದೇಹ ಇದೆ ಅಂತೇಳಿ ಹುಡುಕಾಟ ಮಾಡ್ತಾ ಇದ್ದಾಗ ಅವರು ಸುಂದರೇಶ್ ಅವರು ಇಲ್ಲಿ ಬಂದಿದ್ದರು. ಹುಡುಕಾಟ ಮಾಡ್ತಾ ಇದ್ದಾಗ ಅದೇ ಸಮಯದಲ್ಲಿ ಇಲ್ಲೊಂದು ಕರೋಟಿ ಗ್ರಾಮ, ಕಿಕ್ಕೇರಿ ಪೊಲೀಸ್ ಠಾಣೆ ವ್ಯಾಪ್ತಿಯ ಕರೋಟಿ ಗ್ರಾಮದ ಒಂದು ಜಮೀನಿನ ಪಕ್ಕದಲ್ಲಿ ಒಂದು ಶವ ಬಿದ್ದಿದೆ, ಹೆಂಗಸಿನ ಶವ ಅಂತೇಳಿ ಒಂದು ಮಾಹಿತಿಯನ್ನು ಕೊಡ್ತಾರೆ. ಅದು ಮಾಹಿತಿಯನ್ನು ಆಧರಿಸಿ ನಮ್ಮ ಕಿಕ್ಕೇರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಮತ್ತು ಸಿಬ್ಬಂದಿಯವರೆಲ್ಲ ಹೋಗಿ ಪರಿಶೀಲನೆ ಮಾಡಲಾಗಿ ಆ ಒಂದು ಹೆಂಗಸಿನ ಶವ ಇದ್ದಿದ್ದು ನಿಜ ಆಗಿರ್ತದೆ. ಕೂಡಲೇ ಆ ಸುಂದರೇಶನ್ನು ಅಲ್ಲಿಗೆ ಕರೆಸಿ ನೋಡಿದಾಗ ಅವರು ತಮ್ಮ ಹೆಂಡತಿಯದೇ ಇದು ಶವ ಅಂತೇಳಿ ಗುರುತನ್ನು ಹಿಡಿತಾರೆ. ಅದನ್ನು ಆಧರಿಸಿ ಈಗಾಗಲೇ ನಾವು ಒಂದು ಕೊಲೆ ಪ್ರಕರಣ ಮತ್ತು ಸಾಕ್ಷಿ ನಾಶ ಪ್ರಯತ್ನ ಕಲಂದಡಿಗಳಲ್ಲಿ ಒಂದು ಕೊಲೆ ಪ್ರಕರಣವನ್ನು ನಾವು ದಾಖಲು ಮಾಡಿಕೊಂಡಿದ್ದೀವಿ.
ಯಾರು ಸರ್ ಅವ್ರು? ಪುನೀತನ ಯಾರು?
ಪುನೀತ್ ಅಂಥೇಳಿ ಆ್ಯಕ್ಚುಲಿ ಒಬ್ಬನು ಇದೇ ಕರೋಟಿ ಗ್ರಾಮದವನು. ಈತ ಕಾರು ಓಡಿಸೋದು ಮತ್ತು ಇತರೆ ಕೆಲಸಗಳನ್ನು ಮಾಡ್ಕೊಂಡಿರ್ತಾನೆ. ಈತನಿಗೆ ಕಳೆದ ಒಂದು ವಾರದಲ್ಲಿ ಇವರು ಏನು ಪ್ರೀತಿ ಅಂಥೇಳಿ ಒಂದು ಫೇಸ್ಬುಕ್ ಮೂಲಕ ಪರಿಚಯ ಆಗ್ತಾರೆ. ಆ ಫೇಸ್ಬುಕ್ ಮೂಲಕ ಪರಿಚಯ ಆದ ಒಂದು ಮೂರ್ನಾಲ್ಕು ದಿನ ನಂತರ ಭಾಳಷ್ಟು ದೀರ್ಘವಾಗಿ ಮಾತಾಡ್ತಾರೆ, ಸಾಕಷ್ಟು ಸಲುಗೆಯಿಂದ ಮಾತಾಡ್ತಾರೆ. ನಂತರದಲ್ಲಿ ಅವಳು ಈತನಿಗೆ ನೀನು ಹಾಸನಕ್ಕೆ ಬಾ, ನನ್ನ ಕರ್ಕೊಂಡು ಹೋಗು, ರೊಮ್ಯಾನ್ಸ್ ಮಾಡೋಣ ಅಂಥೇಳಿ ಕರೀತಾಳೆ. ಕರೆದಿದ್ದಕ್ಕೆ ಇವನು ಸಂಡೇ, ಲಾಸ್ಟ್ ಸಂಡೇ ಇಪ್ಪತ್ತೆರಡನೇ ತಾರೀಕು ಹಾಸನಕ್ಕೆ ಹೋಗ್ತಾನೆ. ಹೋಗಿ ಅವಳನ್ನು ಅಲ್ಲಿಂದ ಕರ್ಕೊಂಡು ಬರ್ತಾನೆ. ಕರ್ಕೊಂಡು ಬಂದು ಒಂದು ಅರ್ಧ ದಿನ ಕೆ ಆರ್ ಎಸ್ನ ಒಂದು ಲಾಡ್ಜಿನಲ್ಲಿ ಇಬ್ಬರು ಇರ್ತಾರೆ. ಅಲ್ಲಿಂದ ಮತ್ತೆ ವಾಪಸ್ಸು ಅವಳನ್ನ ನಾನು ಕಳಿಸ್ತೀನಿ ಅಂತೇಳಿ ಹೋಗುವ ಒಂದು ದಾರಿ ಮಧ್ಯದಲ್ಲಿ ಕೆ ಆರ್ ಪೇಟೆ ತಾಲೂಕಿನ ಕತ್ತರಘಟ್ಟ ಅಂತೇಳಿ ಆ ಒಂದು ಪ್ರದೇಶದಲ್ಲಿ ಕಾರಿನಿಂದ ಇಳಿದು ಇಬ್ಬರ ನಡುವೆ ಸ್ವಲ್ಪ ವಾಗ್ವಾದ ಆಗ್ತದೆ. ಅವಳು ಇಲ್ಲೇ ಲೈಂಗಿಕ ಸಂಪರ್ಕ ಮಾಡೋಣ ಅಂತೇಳಿ ಆತ ನನಗೆ ಕರಿತಾ ಒತ್ತಾಯ ಮಾಡ್ತಾಳೆ. ಆತ ಈ ಇಲ್ಲಿ ಭಾಳ ಜನ ಇರ್ತಾರೆ, ಇಲ್ಲಿ ಮಾಡೋದು ಸರಿಯಲ್ಲ, ನಾನು ಬೇರೆ ಕಡೆ ಹೋಗೋಣ ಅಂತೇಳಿ ಹೇಳಿದರು ಸಹಿತ ಆಕೆ ಕೇಳಲಿಲ್ಲ ಅಂತೇಳಿ ಈಗ ಆತ ಮ ವಿಚಾರಣೆಯಲ್ಲಿ ಹೇಳಿದ್ದಾನೆ. ಆ ಒಂದು ಸಂದರ್ಭದಲ್ಲಿ ಇಬ್ಬರ ನಡುವೆ ಗಲಾಟೆಯಾಗಿ ಆಕೆಯ ಒಂದು ಕಪಾಳಿಗೆ ಹೊಡಿತಾನೆ. ಆ ಒಂದು ಸಂದರ್ಭದಲ್ಲಿ ಅವಳು ಬೀಳ್ತಾಳೆ. ಬಿದ್ದಾಗ ಆಕೆಗೆ ತಲೆಗೆ ಗಾಯ ಆಗ್ತದೆ. ಗಾಯ ಆದ ತಕ್ಷಣ ಅನ್ಕಾನ್ಷಿಯಸ್ ಟೈಪ್ ಆಗ್ತಾಳೆ. ಆವಾಗ ಆಕೆಯನ್ನು ಮತ್ತೇನು ಯಾರಿಗಾದ್ರೂ ಹೇಳ್ತಾಳೆ ಈಕೆ ಅಂತೇಳಿ ಆಕೆನ ಅಲ್ಲೇ ಸಾಯಿಸಬೇಕಂತೇಳಿ ಉದ್ದೇಶದಿಂದ ಆ ಒಂದು ಕಲ್ಲನ್ನು ಆಕೆ ಮೇಲೆ ಎತ್ತಿ ಹಾಕಿ ಸಾಯಿಸ್ತಾನೆ. ಸಾಯಿಸಿ ನಂತರ ಅಲ್ಲಿ ಯಾದರೂ ಯಾರಾದರೂ ನೋಡಿ ನಾನು ಸಿಕ್ಕಾಕೋತೀನಿ ಅಂತೇಳಿ ಅಲ್ಲಿಂದ ತಮ್ಮ ಊರಿನ ಜಮೀನು ಪಕ್ಕದಲ್ಲಿ ಒಂದು ಫಾರೆಸ್ಟ್ ಏರಿಯಾ ಟೈಪ್ ಒಂದು ನಿರ್ಜನವಾದ ಪ್ರದೇಶ ಇದೆ. ಆ ಪ್ರದೇಶಕ್ಕೆ ಆಕೆಯ ಬಾಡಿಯನ್ನು ತೆಗೆದುಕೊಂಡು ಹೋಗಿ ಅಲ್ಲಿ ಮುಚ್ಚಿ ಅಲ್ಲಿಂದ ಪರಾರಿಯಾಗಿ ಹೋಗಿರ್ತಾನೆ. ಸೊ ಹಾಸನ ಜಿಲ್ಲೆಯಿಂದ ಏನು ಮಿಸ್ಸಿಂಗ್ ಪ್ರಕರಣ ದಾಖಲಾಗಿತ್ತು. ಅವರು ಒಂದು ಫಾಲೋ ಅಪ್ ಮಾಡ್ತಾ ಇರುವಾಗ ನಮ್ಮ ಸ್ಥಳೀಯ ಠಾಣೆಯ ಕಿಕ್ಕೇರಿ ಠಾಣೆಯ ಅಧಿಕಾರಿಗಳ ಜೊತೆ ಮಾತನಾಡಿದಾಗ ಈ ಒಂದು ಪ್ರಕರಣ ಬೆಳಕಿಗೆ ಬಂದಿದೆ.
ಅವಳು ಪ್ರೀತಿಗೆ ಏನಾರು ಏನಾರು ಕೆಲಸ ಮಾಡ್ತಾ ಇದ್ಲಾ ಅಥವಾ ಏನಾರು ಹೇಳಿದ?
ಅವಳು ಗಾರ್ಮೆಂಟ್ನಲ್ಲಿ ಕೆಲಸ ಮಾಡ್ತಾಯಿದ್ಲು. ಇಬ್ಬರು ಜನ ಮಕ್ಕಳಿದ್ದಾರೆ, ಗಂಡ ಇದ್ದಾನೆ. ಅವ್ರಿಗೆ ಏಕಾಏಕಿ ಗಾರ್ಮೆಂಟ್ಸ್ ಫ್ಯಾಕ್ಟ್ರಿಗೆ ನಾನು ಕೆಲಸಕ್ಕೆ ಹೋಗ್ತೇನೆ ಅಂತೇಳಿ ಹೋಗಿರ್ತಾಳೆ. ಏಕಾಏಕಿ ಮೊಬೈಲ್ ಆ ಒಂದು ಸಂದರ್ಭದಲ್ಲಿ ಸ್ವಿಚ್ ಆಫ್ ಆಗ್ತದೆ. ನಂತರದಲ್ಲಿ ಆಕೆ ಮೊಬೈಲ್ ಸಿಗ್ತದೆ. ಬಟ್ ಆಕೆ ಯಾವುದೇ ಪ್ರತಿಕ್ರಿಯೆ ಬರೋದಿಲ್ಲ.
ಇವರು ಭಾನುವಾರನೇ ಮೊದಲ ಮೀಟ್ ಆಗಿರುವಂಥದ್ದು ಸರ್ ಹಿಂದೆ ಏನಾದ್ರು?
ಇಲ್ಲ, ಭಾನುವಾರನೇ ಮೊದಲು ಭೇಟಿಯಾಗಿದ್ದು. ಅದಕ್ಕಿಂತ ಅವರು ಗುರುವಾರ ಪರಿಚಯ ಆಗ್ತಾರೆ. ಗುರುವಾರ, ಶುಕ್ರವಾರ, ಶನಿವಾರ ಮೂರು ದಿನದಲ್ಲಿ ಸಾಕಷ್ಟು ಮಾತಾಡಿರ್ತಾರೆ. ಫೋನಲ್ಲಿ ಸಾಕಷ್ಟು ವಿಚಾರಗಳನ್ನು ಹಂಚ್ಕೊಂಡಿರ್ತಾರೆ. ಎಲ್ಲ ರೀತಿಯಿಂದ ಮಾತಾಡಿರ್ತಾರೆ. ಹೀಗಾಗಿ ಭಾಳ ಸಲಿಗೆ ಬೆಳೆದು ನೀನು ಬಾ, ನನ್ನ ಕರ್ಕೊಂಡು ಹೋಗು ಬಾ ಅಂತೇಳಿ ಕರಿತಾಳೆ. ಆತನಿಗೆ ಸ್ವಲ್ಪ ದುಡ್ಡಿನ ಕೊರತೆಯೇ ಇರ್ತದೆ ಅಂತೇಳಿ ಹೇಳ್ತಾಳೆ. ನನ್ನ ಕಡೆ ದುಡ್ಡು ಇದೆ, ನಿನಗೆ ದುಡ್ಡು ಕೊಡ್ತೀನಿ ಅಂತೇಳಿ ಅವಳು ಕರೆಸಿದ್ರಿಂದ ಈತನೂ ಸಹಿತ ಹೋಗಿರ್ತಾನೆ.
ಇವನು ಏನು ವೃತ್ತಿ ಮಾಡ್ಕೊಂಡಿರ್ತಾರೆ ಸರ್ ಮೂಲ?
ಇವನು ಏನಿಲ್ಲ, ಆ ಒಂದು ಕಾರನ್ನು ಬಾಡಿಗೆ ಓಡಿಸ್ತಿದ್ದ ಕೆಲವು ಕಡೆ ಮತ್ತು ಮಾಮೂಲಿಯಾಗಿ ಓಡಾಡ್ಕೊಂಡಿದ್ದ ಇಲ್ಲಿ ಯಾವುದೋ ವೃತ್ತಿಯಲ್ಲಿ, ನಿರ್ದಿಷ್ಟವಾದ ಒಂದು ವೃತ್ತಿಯಲ್ಲಿ.
ಅಂದರೆ ಈ ಈ ಹಿಂದೆ ಏನಾದ್ರು ಇವನ ಮೇಲೆ ಏನಾದ್ರು ಪ್ರಕರಣಗಳು ಆ ಥರ?
ಇಲ್ಲ ಇಲ್ಲ, ಯಾವ ಪ್ರಕರಣ ಏನಿಲ್ಲ. ಇಲ್ಲ ಇಲ್ಲ ಇಲ್ಲ.
ಇದೇ ಮೊದಲನೇ.